ಹಲೋ ವೀಕ್ಷಕರೇ, welcome. ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಕಾಯಿಂದ ಅಳವರೆಗೆ ಕನ್ನಡ ವರ್ಣಮಾಲೆಗಳನ್ನು ತಿಳ್ಕೊಳ್ತಾ ಹೋಗೋಣ. ಓಕೆ, ಅದಕ್ಕೂ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಾವು ಯಾವುದೇ ಒಂದು ವಿಡಿಯೋ ಮಾಡಿದರೂ ಸಹ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ, ಈಗ ಸ್ಟಾರ್ಟ್ ಮಾಡೋಣವಾ? ಓಕೆ, ಕ ಇದು ಕ, ಖ ಇದು ಖ, ಗ ಗ, ಘ ಇದು ಘ, ಇದು ಜ್ಞ ಇದು ಜ್ಞ, ಇದು ಚ ಇದು ಚ, ಇದು ಛ ಇದು ಛ, ಇದು ಜ ಇದು ಜ, ಇದು ಝ ಇದು ಝ, ಇದು ಇನ್ಯ ಇದು ಇನ್ಯ, ಇದು ಟ ಇದು ಟ, ಇದು ಠ ಇದು ಠ, ಇದು ಡ ಇದು ಡ, ಇದು ಢ ಇದು ಢ, ಇದು ಣ ಇದು ಣ, ಇದು ತ ಇದು ತ, ಇದು ಥ ಇದು ಥ, ಇದು ದ ಇದು ದ, ಇದು ಧ ಇದು ಧ, ನ ನ, ಇದು ಪ ಇದು ಪ, ಇದು ಫ ಇದು ಫ, ಇದು ಬ ಇದು ಬ, ಇದು ಭ ಇದು ಭ, ಇದು ಮ ಇದು ಮ, ಇದು ಯ ಇದು ಯ, ಇದು ರ ಇದು ರ, ಇದು ಳ ಇದು ಳ, ಇದು ವ ಇದು ವ, ಇದು ಶ ಇದು ಶ, ಇದು ಶ ಇದು ಶ, ಇದು ಸ, ಇದು ಸ, ಇದು ಹ, ಇದು ಹ, ಇದು ಳ, ಇದು ಳ. Thank you for watching the video. Please like and subscribe. Thank you.